ವಾಯುಪುರಾಣದಲ್ಲಿ ಉಲ್ಲೇಖಿತವಾಗಿರುವಂತೆ ಮಾಹಿಷ್ಮತಿಯ ರಾಜ ಕೃತವೀರ್ಯಾರ್ಜುನ ಎಂಬ ವೀರ ರಾವಣನನ್ನ ಪಂಜರದಲ್ಲಿಟ್ಟಿದ್ದ. ರಾವಣನಿಗೆ ಭಕ್ತಿ, ವೇದ ಪಾರಂಗತ್ಯ, ಔಷಧಶಾಸ್ತ್ರ, ಜ್ಯೋತಿಷ್ಯ, ವೃಕ್ಷಶಾಸ್ತ್ರ, ಆಯುರ್ವೇದ ಎಲ್ಲವೂ ಗೊತ್ತಿತ್ತು. ಅದರ ಜೊತೆಗೆ ಭಯಾನಕವಾದ ಅಹಂಕಾರವೂ ಇತ್ತು. ಎಲ್ಲ ಚಿನ್ನನೇ, ಆದರೆ ಕಿವಿ ಮಾತ್ರ ಹಿತ್ತಾಳೆ ಅಂತಾರಲ್ಲ, ಅದೇ ರೀತಿ. ತನ್ನ ಈ ಅಹಂಕಾರದಿಂದಲೇ ಕೈಲಾಸವನ್ನು ಎತ್ತೋ ದುಸ್ಸಾಹಸ ಮಾಡಿ ಶಿವನ ಕೋಪಕ್ಕೆ ಗುರಿಯಾಗಿದ್ದು. ಈ ಅಹಂಕಾರವನ್ನು ಬಿಟ್ಟು ಬದುಕಿದ್ರೆ ರಾವಣ ಪ್ರಪಂಚ ಕಂಡ ಮಹಾಜ್ಞಾನಿ ಆಗ್ತಿದ್ದ. ಒಮ್ಮೆ ಹಿಮಾಲಯದಿಂದ ಲಂಕೆಗೆ ಆಕಾಶ ಮಾರ್ಗವಾಗಿ ವಿಮಾನದಲ್ಲಿ ಬರುತ್ತಿರುವಾಗ ನರ್ಮದಾ ನದಿಯ ಬಳಿ ಶಿವನ ಧ್ಯಾನ ಮತ್ತು ಪೂಜೆ ಮಾಡಲು ಸಂಕಲ್ಪ ಮಾಡಿ ಮಣ್ಣಿನಿಂದ ಲಿಂಗ ತಯಾರಿಸಿ ಶಿವ ಧ್ಯಾನವನ್ನು ಆರಂಭ ಮಾಡ್ತಾನೆ. ಅದೇ ಸಮಯಕ್ಕೆ ಮಾಹಿಷ್ಮತಿಯನ್ನು ಆಳ್ತಿದ್ದ ಏಯರ ಅರಸ ಕೃತವೀರ್ಯನ ಮಗ ಅರ್ಜುನ ಅಂತಃಪುರದ ಸ್ತ್ರೀಯರು ಮತ್ತು ರಾಣಿಯರ ಸಮೇತ ರಾವಣನಿದ್ದ ಸ್ವಲ್ಪ ದೂರದಲ್ಲೇ ನರ್ಮದಾ ನದಿಗೆ ಜಲಕ್ರೀಡೆಗೆಂದು ಬಂದಿದ್ದ. ಕೃತವೀರ್ಯನ ಮಗನಾದ್ದರಿಂದ ಕಾರ್ತವೀರ್ಯ ಅಂತಲೂ ಕರೆಯಲಾಗ್ತಿತ್ತು ಮತ್ತು ಈತನು ಸಹ ಮಹಾನ್ ಶಿವಭಕ್ತನಾಗಿದ್ದ. ಮಹಾಬಲ ಸಂಪನ್ನನಾದ ಅರ್ಜುನ ಯುದ್ಧಕ್ಕೆ ನಿಂತರೆ 1000 ಯೋಧರಿಗೆ ಸಮನಾಗಿದ್ದ ಮತ್ತು ಸಹಸ್ರ ಬಾಹುಗಳನ್ನು ಹೊಂದಿದ್ದ. ರಾಣಿಯರ ಜಲಕ್ರೀಡೆಗಾಗಿ ತನ್ನ ಶಕ್ತಿಯಿಂದ ನರ್ಮದಾ ನದಿಯನ್ನು ಬಹುತೇಕ ತಡೆದು ನಿಲ್ಲಿಸಿದ್ದ. ಇದರಿಂದ ನದಿಯ ನೀರು ಬೇರೆ ಕಡೆ ಹರಿದು ರಾವಣ ಕೂತಿದ್ದ ಸ್ಥಳದಲ್ಲಿ ನೀರು ತುಂಬಲು ಶುರುವಾಯಿತು. ಏಕಾಗ್ರತೆಯನ್ನು ಕಳೆದುಕೊಂಡ ರಾವಣ ದಿಗ್ಗನೆ ಕಣ್ಣು ಬಿಟ್ಟ. ತನ್ನ ಕಣ್ಣಲ್ಲೇ ಬೆಂಕಿ ಕಾರಲು ಶುರು ಮಾಡಿದ್ದ. ಕಾರ್ತವೀರ್ಯಾರ್ಜುನ ಇದ್ದ ಸ್ಥಳಕ್ಕೆ ಧಾವಿಸಿ ಬಂದು ಅವನ ಅಪಾರವಾದ ಶಕ್ತಿ ಕಂಡು ರಾವಣ ಸವಾಲೆಸೆದ. ಸಹಸ್ರ ಭಾವವಾಗಿದ್ದ ಅರ್ಜುನ ರಾವಣನನ್ನ ಅಲ್ಲೇ ಕಟ್ಟಿ ಕೆಡವಿ ಬಿಟ್ಟ. ಈತನಿಂದ ತಪ್ಪಿಸಿಕೊಳ್ಳೋದು ಕಷ್ಟವೆಂದು ತಿಳಿದ ರಾವಣ ಕ್ಷಮೆ ಕೇಳಿ ಅಲ್ಲಿಂದ ಲಂಕೆಗೆ ಹಿಂತಿರುಗಿದ. ಆದರೂ ಈ ಅವಮಾನವನ್ನು ಮರೆಯೋದಕ್ಕಾಗದೆ ತನ್ನ ಸೈನ್ಯದೊಂದಿಗೆ ಮಾಹಿಷ್ಮತಿಯ ಮೇಲೆ ದಾಳಿ ಮಾಡ್ತಾನೆ. ಅಲ್ಲಿ ಭಯಾನಕ ಯುದ್ಧವೇ ನಡೆದೋಗುತ್ತೆ ಮತ್ತು ರಾವಣನ ಶಕ್ತಿ ಕಡಿಮೆಯಾಗಿ ಕಾರ್ತವೀರ್ಯಾರ್ಜುನನಿಗೆ ಸಿಕ್ಕಿಬೀಳ್ತಾನೆ. ರಾವಣನನ್ನ ಪಂಜರದಲ್ಲಿ ಕೂಡಿಹಾಕಿ ತನ್ನ ರಾಜ್ಯದ ಜನನಿಬಿಡ ಸ್ಥಳದಲ್ಲಿಟ್ಟ ಕಾರ್ತವೀರ್ಯಾರ್ಜುನ. ಕಡೆಗೆ ಈ ವಿಷಯ ತಿಳಿದು ಮಾಹಿಷ್ಮತಿಗೆ ಬಂದ ರಾವಣನ ತಾತ ಪುಲತ್ಸನ ಮನವಿ ಮೇರೆಗೆ ರಾವಣನನ್ನ ಬಿಟ್ಟು ಕಳಿಸಿದ್ದ ಕಾರ್ತವೀರ್ಯಾರ್ಜುನ. ರಾವಣನ ಸಾವಿಗೆ ಒಂದು ಹೆಣ್ಣು ಕಾರಣ ಅನ್ನೋದು ಗೊತ್ತಿರೋ ವಿಷಯ. ನಿಜ ಏನಂದ್ರೆ ಸೀತಾಮಾತೆಯ ಹೊರತು vedavathi ಎಂಬ ಮತ್ತೊಬ್ಬ ಹೆಣ್ಣಿನ ಶಾಪ ಕೂಡ ಕಾರಣ. ಬ್ರಹ್ಮಶ್ರೀ ಕುಶಧ್ವಜರ ಮಗಳು ಮತ್ತು ದೇವತೆಗಳ ಗುರುವಾದ ಬೃಹಸ್ಪತಿಯ ಮೊಮ್ಮಗಳು. ಕುಶಧ್ವಜರು ತಮ್ಮ ಜೀವನದ ಬಹುತೇಕ ಸಮಯವನ್ನ ಪವಿತ್ರ ವೇದಗಳ ಅಧ್ಯಯನ ಮತ್ತು ಪಠಣದಲ್ಲಿ ಕಳೆದ ನಂತರ ಹೆಣ್ಣು ಮಗುವೊಂದು ಜನಿಸಿದ ಕಾರಣ ಆಕೆಗೆ vedavathi ಎಂದು ಹೆಸರಿಡ್ತಾರೆ. vedavathi ಶ್ರೀ ವಿಷ್ಣುವಿನ ಪರಮಭಕ್ತೆ. ಒಮ್ಮೆ ಹಿಮಾಲಯದ ಹಾದಿಯಲ್ಲಿ ಕಾಡಿನ ಮಧ್ಯೆ ತಪೋನಿರತ vedavathi ಯ ಸೌಂದರ್ಯಕ್ಕೆ ರಾವಣ ಆಕರ್ಷಿತನಾದ.
ಅವಳ ಬಗ್ಗೆ ಅವಳಿಂದಾನೇ ತಿಳಿದುಕೊಂಡ ಮತ್ತು ಆಕೆ ಮಹಾವಿಷ್ಣುವನ್ನ ಪತಿಯನ್ನಾಗಿ ಪಡೆಯೋದಕ್ಕೆ ತಪಸ್ಸು ಮಾಡ್ತಾ ಇರೋದಾಗಿ ಹೇಳಿದ ಮೇಲೂ ಕೂಡ ತನ್ನ ಹೃದಯ ಸಾಮ್ರಾಜ್ಞಿಯಾಗುವಂತೆ ರಾವಣ ಅವನ ಹಂಬಲ ವ್ಯಕ್ತಪಡಿಸ್ತಾನೆ. ಅದಕ್ಕುತ್ತರಿಸಿದ vedavathi ವಿಷ್ಣುವಿನ ಹೊರತು ತಾನು ಕನಸು ಮನಸ್ಸಿನಲ್ಲೂ ಕೂಡ ಮತ್ತೊಬ್ಬ ಪುರುಷನ ಬಗ್ಗೆ ಯೋಚಿಸೋಕೆ ಸಾಧ್ಯವಿಲ್ಲ, ದಯಮಾಡಿ ತನಗೆ ಹಿಂಸೆ ಕೊಡಬೇಡವೆಂದು ರಾವಣನಲ್ಲಿ ತಿಳಿಸ್ತಾಳೆ. ಆದರೆ ರಾವಣ ಒಪ್ಪಬೇಕಲ್ಲ, ತಾನು ವಿಷ್ಣುವಿಗಿಂತ ಯಾವುದರಲ್ಲೂ ಕಡಿಮೆ ಇಲ್ಲ, ತನ್ನನ್ನು ಒರೆಸಿದರೆ ಇಡೀ ಲಂಕೆಯ ಮಹಾರಾಣಿಯಾಗುವೆಂದು ಹಿಂಸಿಸೋಕೆ ಶುರು ಮಾಡ್ತಾನೆ. ಅದೆಂತಹ ವ್ಯಾಮೋಹ, ಅದೆಂತಹ ದುರಾಸೆ ಅವನದ್ದು. ಧರ್ಮಪತ್ನಿ ಮಂಡೋದರಿ ಇದ್ದಾಳೆ, ಆಕರ್ಷಿತರಾಗಿ ಬಂದ ಹಲವು ದೇಶದ ಸ್ತ್ರೀಯರಿದ್ದಾರೆ. ತಾನು ಗೆದ್ದು ತಂದ ಒತ್ತು ತಂದ ರಾಜಕುಮಾರಿ, ಯಕ್ಷನಾಗ ಕಿನ್ನರ ಹೆಣ್ಣುಗಳಿದ್ರೂ ಸಹ ರಾವಣನ ಸ್ತ್ರೀ ಆಸೆ ಇನ್ನೂ ತೀರಿರಲಿಲ್ಲ. ಇದನ್ನೇ ತಾನೇ ಲಂಪಟತನದ ಪರಮಾವಧಿ ಅನ್ನೋದು. ಹಿಂಸಿಸಿದ ರಾವಣನ ಮಾತನ್ನ ತಿರಸ್ಕರಿಸಿದ vedavathi ಯ ನಡೆಯಿಂದ ಕೋಪಗೊಂಡ ರಾವಣ ಅವಳ ಶ್ರೀ ಮುಡಿಗೆ ಕೈಯಾಕಿ ಬಲವಂತದಿಂದ ಎಳೆದೊಯ್ಯಲು ಮುಂದಾದ. ಇದರಿಂದ ಕೆರಳಿದ ಆಕೆ ರಾವಣನಿಂದ ತಪ್ಪಿಸಿಕೊಂಡು ತಪೋಶಕ್ತಿಯಿಂದ ಅಗ್ನಿಯನ್ನ ಆಹ್ವಾನಿಸಿ ಕೆಂಗಣ್ಣಿನಿಂದ ನೋಡ್ತಾ, ಯಾವ ಅಹಂಕಾರದಿಂದ ನನ್ನ ಈ ಶ್ರೀಮುಡಿಗೆ ಕೈಯಾಕಿದೆಯೋ ಅದೇ ಅಹಂಕಾರದಿಂದ ನಿನ್ನ ನಾಶವಾಗಲಿ, ಯಾವ ವಾಂಛೆಯಿಂದ ನನ್ನ ಸ್ಪರ್ಶಿಸಿದೆಯೋ ಅದೇ ಸ್ತ್ರೀಮೋಹ ನಿನಗೆ ಸಾವು ತರಲಿ, ನಿನ್ನ ನಾಶಕ್ಕೆ ಮತ್ತೆ ಹುಟ್ಟಿ ಬರೋದಾಗಿ ಶಪಿಸಿ ರಾವಣನೆದುರೇ ಅಗ್ನಿ ಪ್ರವೇಶ ಮಾಡ್ತಾಳೆ. ರಾವಣನ ಮುಂದಿನ ಕತೆ ಹೇಳುವ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮನ್ನು ಬೆಂಬಲಿಸೋದಕ್ಕೆ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಿಮ್ಮ ಸ್ನೇಹಿತರಲ್ಲಿ ವಿಡಿಯೋವನ್ನು ಶೇರ್ ಕೂಡ ಮಾಡಿ. ಇನ್ನು ರಾವಣ ಸುಮಾರು 1 ವರ್ಷಗಳ ಕಾಲ ಸೀತಾದೇವಿಯನ್ನು ಬಂಧನದಲ್ಲಿ ಇಟ್ಟುಕೊಂಡಿದ್ರೂ ಆಕೆಯನ್ನು ಮುಟ್ಟಲಿಲ್ಲ. ಲಂಕೆಯಲ್ಲಿ ಅವನನ್ನು ಪ್ರಶ್ನೆ ಮಾಡುವವರು ಯಾರೂ ಇಲ್ಲವಾದರೂ ಅವನು ಬಲವಂತವಾಗಿ ಸೀತೆಯನ್ನು ಮುಟ್ಟೋದಕ್ಕೆ ಹಿಂದೇಟು ಹಾಕಿದ್ದ. ಅದನ್ನು ಅರ್ಥ ಮಾಡಿಕೊಳ್ಬೇಕು ಅಂದರೆ ರಾವಣನಿಗೆ ಇದ್ದ ಮತ್ತೊಂದು ಶಾಪವನ್ನು ತಿಳಿದುಕೊಳ್ಳಲೇಬೇಕು. ಇಂದ್ರನನ್ನು ಸೋಲಿಸಿ ದೇವಲೋಕವನ್ನು ವಶಪಡಿಸಿಕೊಳ್ಳೋದಕ್ಕೆ ತನ್ನ ಸೇನೆಯೊಂದಿಗೆ ಹೊರಟ ರಾವಣ ಹಿಮಾಲಯದ ತಪ್ಪಲಿನಲ್ಲಿ ಬೀಡುಬಿಟ್ಟ. ಅಲಕ ನದಿಯಲ್ಲಿ ಅರ್ಘ್ಯ ಪ್ರದಾನ ಮಾಡಿದ ನಂತರ ಹಿಮಾಲಯದ ಸೌಂದರ್ಯ ಸವಿಯೋಕೆ ಶುರು ಮಾಡಿದ ರಾವಣ ಗಂಧರ್ವರ ಗಾಯನ, ನೃತ್ಯದ ಗೆಜ್ಜೆಗಳ ನಾದ ಕೇಳಿಸಿದ ಕಡೆ ಹೊರಟ. ಬೆಳಕಿನ ಬಳ್ಳಿಯಂತೆ ಸಾಗಿ ಹೋದ ಸುಂದರ ಯುವತಿಯನ್ನ ಕಂಡ ರಾವಣನಿಗೆ ಆಸೆ ಮೂಡಿ ಹಿಂಬಾಲಿಸಿ ಅವಳ ಕೈ ಹಿಡಿದ. ಭಯದಿಂದ ಹಿಂತಿರುಗಿ ನೋಡಿದಾಕೆ ಬೇರ್ಯಾರೂ ಅಲ್ಲ, ದೇವಲೋಕದ ಅಪ್ಸರೆಗಳಲ್ಲಿ ಒಬ್ಬಳಾದ ರಂಭೆ. ರಂಭೆಯ ಮಾಂತ್ರಿಕ ಸೌಂದರ್ಯಕ್ಕೆ ರಾವಣನ ಮನಸ್ಸು ಹುಚ್ಚೆದ್ದು ಕುಣಿದಿತ್ತು. ಅವಳ ದೇಹ ಸೌಂದರ್ಯವನ್ನ ಹೊಗಳಿ ತನ್ನ ಹೃದಯ ಸಾಮ್ರಾಜ್ಞಿಯಾಗಿ ಬೇಡಿಕೆಯನ್ನ ಈಡೇರಿಸುವಂತೆ ಕೇಳೋದಕ್ಕೆ ಶುರು ಮಾಡಿದ್ದ. ಈ ಮಾತುಗಳನ್ನು ಕೇಳಿದ ರಂಭೆ ತರತರ ನಡುಗಿ ಹೋಗ್ತಾಳೆ ಮತ್ತು ರಾಕ್ಷಸ ರಾಜ, ನನ್ನನ್ನು ಕ್ಷಮಿಸು, ನೀನು ನನಗೆ ಸಂಬಂಧದಲ್ಲಿ ಮಾವ ಆಗಬೇಕು, ನಾನು ಆಪತ್ತಿನಲ್ಲಿದ್ದಾಗ ರಕ್ಷಿಸಬೇಕಾದವನು ನೀನು ಅಂತ ಹೇಳ್ತಾಳೆ. ರಂಭೆ ಸೊಸೆಯಾಗಬೇಕು ಅಂತ ಕೇಳಿನೇ ಆಶ್ಚರ್ಯಕ್ಕೆ ಬಿದ್ದ ರಾವಣ ಹೇಗೆಂದು ಪ್ರಶ್ನಿಸ್ತಾನೆ. ಅದಕ್ಕುತ್ತರಿಸಿದ ರಂಭೆ, ನಿನ್ನ ಅಣ್ಣ kubera ನ ಮಗ ನಳಕುವರನ ಪತ್ನಿ ನಾನು, ಈಗ ಹೋಗ್ತಿರೋದು ಕೂಡ ತನ್ನ ಪ್ರಿಯತಮ ನಳಕುವರನನ್ನ ನೋಡೋದಕ್ಕೆಂದು ತಿಳಿಸಿ ಹೇಳ್ತಾಳೆ. ರಾವಣನಿಗೆ ಆ ಕ್ಷಣದಲ್ಲಿ ರಂಭೆ ಒಬ್ಬ ಅಪ್ಸರೆ ಅನ್ನೋದು ಬಿಟ್ಟರೆ ಬೇರಿನ್ನೇನು ಕಾಣ್ತಾ ಇರಲಿಲ್ಲ.
ದೇವಲೋಕದ ಭೋಗಸ್ತ್ರೀಯಾದ ಅಪ್ಸರೆಗೆ ಯಾವ ಸಂಬಂಧದ ಹಂಗು ಎಂದು ನುಡಿದ ರಾವಣ ಮತ್ತೊಮ್ಮೆ ತನ್ನ ಬಯಕೆಯನ್ನು ಈಡೇರಿಸುವಂತೆ ಹೇಳ್ತಾನೆ. ಅಳುತ್ತಾ ತನ್ನ ಕಣ್ಣನ್ನು ಕೆಂಡದುಂಡೆ ಮಾಡಿಕೊಂಡು ನಳಕುವರನ ಬಳಿ ಓಡಿ ಹೋಗಿ ಎಲ್ಲವನ್ನ ವಿವರಿಸ್ತಾಳೆ ರಂಭೆ. ಕೋಪಗೊಂಡ ನಳಕುವರ ತನ್ನ ದಿವ್ಯ ದೃಷ್ಟಿಯಿಂದ ಆದದ್ದನ್ನೆಲ್ಲ ಖಚಿತಪಡಿಸಿಕೊಂಡು ಕಮಂಡಲದ ನೀರನ್ನ ಕೈಗೆತ್ತಿಕೊಂಡು ಅಭಿಮಂತ್ರಿಸಿ ರಾವಣನಿದ್ದ ದಿಕ್ಕಿಗೆ ಚೆಲ್ಲಿ, ರಾವಣ ಯಾವುದೇ ಸ್ತ್ರೀಯನ್ನ ಅವಳ ಇಚ್ಛೆಗೆ ವಿರುದ್ಧವಾಗಿ ಕಾಮಿಸುವ ಪ್ರಯತ್ನ ಪಟ್ಟರೆ ಅವನ ತಲೆ 7 ಭಾಗಗಳಾಗಿ ಸಿಡಿಯಲೆಂದು ಶಪಿಸಿಬಿಟ್ಟಿದ್ದ. ಇದೇ ಕಾರಣಕ್ಕೆ ಸೀತೆಯನ್ನ ಮುಟ್ಟದೆ 1 ವರ್ಷ ಅವಕಾಶ ಕೊಟ್ಟ ರಾವಣ ಆನಂತರ ಕೂಡ ರಾಮನ ಜೊತೆಯ ಯುದ್ಧದ ಸಂದರ್ಭದಲ್ಲಿಯೂ ತನ್ನ ಮಾಯಾಶಕ್ತಿ ಬಳಸಿ ರಾಮನ ತಲೆಯನ್ನು ಕತ್ತರಿಸಿದಂತೆ ಸೃಷ್ಟಿಸಿ ತಂದು ಸೀತೆಗೆ ತೋರಿಸಿದ್ದನಾದರೂ ಬಲವಂತವಾಗಿ ಆಕೆಯನ್ನ ವರಿಸಲಿಲ್ಲ. ಜಯ ವಿಜಯರು ವಿಷ್ಣು ಭಕ್ತರಾಗಿದ್ದರಿಂದಲೇ ಅವರು 100 ಜನ್ಮಗಳು ಭಕ್ತರಾಗಿ ಹುಟ್ಟುವ ಬದಲು ಬರೀ 3 ಜನ್ಮ ಶತ್ರುವಾಗಿ ಹುಟ್ಟಿ ಮರಳಿ ಬೇಗ ವೈಕುಂಠಕ್ಕೆ ತೆರಳುವುದಕ್ಕೆ ಆಯ್ಕೆ ಮಾಡಿದ್ದು. ತ್ರೇತಾಯುಗದಲ್ಲಿ ಜಯ ಹುಟ್ಟಿದ್ದು ರಾವಣನಾಗಿ ಮತ್ತು ಕುಂಭಕರ್ಣನಾಗಿ ಹುಟ್ಟಿದ್ದು ವಿಜಯ. ರಾವಣ ಇಲ್ಲದಿದ್ದರೆ ಶ್ರೀರಾಮ ಕೂಡ ಪ್ರಪಂಚದಾದ್ಯಂತ ಇಷ್ಟು ಪೂಜ್ಯನೀಯವಾಗಿ ಕಾಣ್ತಿದ್ದರೋ ಇಲ್ವೋ ಗೊತ್ತಿಲ್ಲ. ಅಕಸ್ಮಾತ್ ರಾವಣ ಅಹಂಕಾರ ಮತ್ತು ಹೆಣ್ಣಿನ ಆಸೆ ಬಿಟ್ಟು ಬದುಕಿದ್ದರೆ ರಾಮನನ್ನೂ ಮೀರಿಸ್ತಿದ್ದನೋ ಏನೋ. ಇಲ್ಲಿ ರಾವಣ ಬರೀ ಪಾತ್ರ ಅಷ್ಟೇ. ಹಾಗಾಗಿ ನಾವೆಲ್ಲ ರಾವಣನನ್ನ ವ್ಯಕ್ತಿಯಾಗಿ ನೋಡುವ ಬದಲು ಪಾತ್ರವಾಗಿ ನೋಡುವುದು ಒಳಿತು. ಮಹಾಜ್ಞಾನಿಯಾದ ಪ್ರಚಂಡ ರಾವಣ ಕೂಡ ಕೇವಲ ಒಂದೆರಡು ಕೆಟ್ಟ ಗುಣಗಳಿಂದ ಬದುಕಿದ್ದಾಗ ತನ್ನದೆಲ್ಲವನ್ನ ಕಳೆದುಕೊಂಡ. ಸತ್ತ ಮೇಲೂ ಕೂಡ ಖಳನಾಯಕನಾಗಿಯೇ ಉಳಿದ. ಅದಕ್ಕೆ ಕಾರಣ ಅವನು ಬದುಕಿದ ರೀತಿ. ನಾವು ರಾವಣನನ್ನ ಬೆಂಬಲಿಸಿ ಮಾತನಾಡುವ ಬದಲು ಅವನ ಪಾಂಡಿತ್ಯ, ವೃಕ್ಷಶಾಸ್ತ್ರ, ವೇದ ಪಾರಂಗತ್ಯ, ಉದಾರ ಮನಸ್ಥಿತಿ, ಪ್ರಜೆಗಳ ಮೇಲಿದ್ದ ಕಾಳಜಿ, ಧೈರ್ಯದಂಥ ಒಳ್ಳೆ ಗುಣಗಳನ್ನು ಅಳವಡಿಸಿಕೊಳ್ಳೋಣ ಮತ್ತು ಆತನ ದುಶ್ಚಟಗಳಿಂದ ಪಾಠ ಕಲಿಯೋಣವೆಂದು. ನೆನಪಿರಲಿ, ದೇವರ ಆಟದಲ್ಲಿ ರಾವಣ ಒಂದು ಪಾತ್ರವಷ್ಟೇ. ತ್ರೇತಾಯುಗ ಮತ್ತು ದ್ವಾಪರಯುಗದ ವಿಷ್ಣುವಿನ ಅವತಾರಗಳು, ಜಯ ವಿಜಯರ ಜನ್ಮಗಳು ಬಂದದ್ದು ಮನುಷ್ಯನಿಗೆ ಯಾವ ರೀತಿ ಬದುಕಬೇಕು ಮತ್ತು ಯಾವ ರೀತಿ ಬದುಕಬಾರದೆಂಬುದನ್ನು ಕಲಿಸುವುದಕ್ಕೆ ಅಷ್ಟೇ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ಇನ್ನೊಂದು ವಿಡಿಯೋದ ಜೊತೆಗೆ ಸಿಗೋಣ.